ಜಾರಿ ಹೋದ, ಚಂದ್ರ ಮೇಲೆ ಬಂದ.
ಆ್ಯಕ್ಷನ್ನು ಮಾಡಿ ಒಂದು ಸ್ವಲ್ಪ.
ಮಿಲಗುತ್ತಾರೆ ಅಂದ.
ಹಾಂ.
ನೋಡು ಎಂತ ಚಂದ.
ಗುಡ್.
ರಾತ್ರಿಯಾಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಹಾಂ, ಗುಡ್.
ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾದ ಮೊಗವೊಂದು ಹೂವಿನಂತೆ, ನೀನೊಂದು ಸಕ್ಕರೆಯ ಬೊಂಬೆಯಂತೆ, ಮಗುವೇ ನೀ ನನ್ನ ಪ್ರಾಣದಂತೆ, ನನ್ನ ಪ್ರಾಣದಂತೆ.
ಹ್ಞೂ. ದಾರಿಯಲ್ಲಿ ಸೂರ್ಯ ಜಾರಿ ಬಂದ, ಮೇಲೆ ಬಂದ,
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿಲಗುತ್ತಾರೆ ಅಂದ, ನೋಡು ಎಂತ ಚಂದ.
ತಾರೆ ಅಂದ.
ರಾತ್ರಿಯಾಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಆ ದೇವ ನಮಗಾಗಿ ತಂದ ಸಿರಿಯೇ, ಈ ಮನೆಯ ಸೌಭಾಗ್ಯ ನಿನ್ನ ನಗೆ.
ಗುಡ್. ಆ್ಯಕ್ಷನ್ ಮಾಡಿ ಹಾಗೆ. ಹಾಂ, ಚೆನ್ನಾಗಿರುತ್ತೆ. ಹಾಂ, Very good.
ಅಳೆದೇಳು ಚಂದ ನನ್ನ ಪುಟ್ಟ ದೊರೆಯೇ, ಹಾಯಾಗಿ ಮಲಗೋ ಜಾಣ ಮರಿಯೇ, ನನ್ನ ಜಾಣ ಮರಿಯೇ.
ಹಾಂ, ವೆರಿ ಗುಡ್. ಬಾನದಾರಿಯಲ್ಲಿ
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿಲಗುತ್ತಾರೆ ಅಂದ, ನೋಡು ಎಂತ ಚಂದ.
ಹೋದ, ಅಂದ.
ರಾತ್ರಿಯಾಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ನೀವು ನಿಮ್ಮ ಹೆಸರು ಇನ್ನೊಂದ್ಸರಿ ಹೇಳು.
ಚಿನ್ಮಯಿ ಹಿಮಾಶ್ರೀ.
ನೀನು ಹಿಮಾಶ್ರೀನಾ? ಓಕೆ, ಏನು ಓದ್ತಾ ಇದ್ದೀರಿ?
ಸೆಕೆಂಡ್.
Second standard. ಎಲ್ಲಿ, ಯಾವ ಸ್ಕೂಲು?
ನಾನು ಸೌಂದರ್ಯ ಶ್ರೀ ವಿದ್ಯಮಾನ ಶ್ರೀ ವಿದ್ಯೆ.
ನೀನು?
ವಿದ್ಯಾವರ್ಧಕ.
ಹೌದಾ? ಹಾಡಬೇಕು ಅಂತ ಯಾಕೆ ಅನಿಸುತ್ತೆ?
ನಮ್ಮ ತಾತಂದಿರೆಲ್ಲ ಸಿಂಗರ್ಸ್, ಅಜ್ಜಿದರೆಲ್ಲ ಸಿಂಗರ್ಸ್, ಅದಕ್ಕೆ ನಮಗೆ ತುಂಬ ಇಷ್ಟ ಹಾಡೋದು.
ಹಾಂ ಹಾಂ, ಆಯಿತು. ಈ ಹಾಡು ಯಾಕೆ ಆರಿಸ್ಕೊಂಡ್ರಿ?
ನಮಗೆ ರಾಜ್ಕುಮಾರ್ ಅಂದರೆ ಇಷ್ಟ.
ಅದಕ್ಕೆ ಈ ಹಾಡು ಹಾಡಬೇಕು ಅನ್ನಿಸ್ತಾ? ಹಾಂ, okay, tata, bye bye, all the best.
Thank you ಅಂತ ಹೇಳಿ.
Hi, bye bye.